ಪಾಕ್ ಪರವಾಗಿ ಘೋಷಣೆ ಕೂಗಿದ್ದಂತಹ BJP ಕಾರ್ಯಕರ್ತನಿಗೆ ಜಾಮೀನು ಮಂಜೂರಾಗಿದೆ. BJP ಕಾರ್ಯಕರ್ತ ಢಣ ಢಣಾಯಕನಪುರ ರವಿಗೆ ಜಾಮೀನು ಮಂಜೂರಾಗಿದೆ. ಡಣಾಯಕನಪುರ ರವಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. ರವಿಗೆ ಜಾಮೀನು ಮಂಜೂರು ಮಾಡಿ Mandya ಪಿಸಿಜೆ ಕೋರ್ಟ್ ಆದೇಶ ಹೊರಡಿಸಿದೆ. ಪಾಕ್ ಪರ ಘೋಷಣೆ ಸಂಬಂಧಪಟ್ಟಂತೆ ರವಿಯನ್ನ ಪೊಲೀಸರು ಬಂಧಿಸಿದ್ರು. ಎರಡು ದಿನಗಳವರೆಗೆ ಆರೋಪಿ ರವಿಯನ್ನ ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಅಂತ ಇಂದು ನ್ಯಾಯಾಧೀಶರ ಮುಂದೆ ಆರೋಪಿ ರವಿಯನ್ನ ಹಾಜರುಪಡಿಸಲಾಗಿತ್ತು. ವಿಚಾರಣೆ ನಡೆಸಿ ಜಾಮೀನನ್ನ ಪಿಸಿಜೆ ಕೋರ್ಟ್ ನೀಡುವಂತಹ ಕೆಲಸವನ್ನ ಮಾಡಿದೆ. ಎರಡು ದಿನಗಳವರೆಗೆ ಕಸ್ಟಡಿಗೆ ನೀಡಲಾಗಿತ್ತು. ಅದಾದ ಬಳಿಕ ಇವತ್ತು ಮತ್ತೊಮ್ಮೆ ಆತನನ್ನ ವಿಚಾರಣೆ ಮಾಡಿದಂತಹ ನ್ಯಾಯಾಲಯ ಜಾಮೀನು ಅರ್ಜಿಗೆ ಜಾಮೀನನ್ನ ಕೊಟ್ಟಿದೆ. ಪಿಸಿಜೆ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರವಿಗೆ ಜಾಮೀನನ್ನ ಕೊಟ್ಟಿದೆ. ಪಾಕ್ ಪರ ಘೋಷಣೆಯನ್ನ ಕೂಗಿದ್ದಂತಹ BJP ಕಾರ್ಯಕರ್ತ ಇದೀಗ ನಿರಾಳನಾಗಿದ್ದಾನೆ. BJP ಕಾರ್ಯಕರ್ತ ಡಣಾಯಕನಪುರ ರವಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. ಇನ್ನು ರವಿಗೆ ಜಾಮೀನು ಮಂಜೂರು ಮಾಡಿ Mandya ಪಿಸಿಜೆ ಕೋರ್ಟ್ ಆದೇಶ ಹೊರಡಿಸಿದೆ. pakistan ದ ಪರವಾಗಿ ಘೋಷಣೆಯನ್ನ ಕೂಗಿದ್ದಕ್ಕಾಗಿ ರವಿಯನ್ನ ಬಂಧಿಸಲಾಗಿತ್ತು. Mandya ಪೊಲೀಸರು ಆತನನ್ನ ಎರಡು ವರ್ಷಗಳ ನಂತರ ಬಂಧಿಸುವಂತಹ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ ಆತನ ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಜಟಾಪಟಿಗೂ ಕೂಡ ಕಾರಣ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯ ವಾಕ್ಸಮರ ಆರಂಭ ಆಗಿತ್ತು. BJP ಅನೇಕ ನಾಯಕರು ರವಿಯನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ದಿನ ಆರೋಪಿ ರವಿಯನ್ನ ಕಸ್ಟಡಿಗೆ ನೀಡಿದ ಬಳಿಕ ಇದೀಗ ನ್ಯಾಯಾಲಯ ಆತನಿಗೆ ಜಾಮೀನು ಮಂಜೂರು ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಶಿಕುಮಾರ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಆರೋಪಿ ರವಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಇದೀಗ ಜಾಮೀನು ಮಂಜೂರಾಗಿದೆ. ಇದನ್ನ ಮತ್ತೆ ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಜಟಾಪಟಿ ಆರಂಭ ಆಗುವಂತಹ ಸಾಧ್ಯತೆ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಏನು Mandya ದಲ್ಲಿ BJP ಕಾರ್ಯಕರ್ತರ ಪ್ರತಿಭಟನೆ ವೇಳೆ ಏನು pakistan zindabad ಅಂತ ಕೂಗಿದಂತ BJP ಕಾರ್ಯಕರ್ತ ಆ ರವಿಯನ್ನ ಈಗಾಗಲೇ ಪೊಲೀಸರು ಬಂಧಿಸಿ ಕೂಡ ಆ ಎರಡು ದಿನಗಳ ಪೊಲೀಸ್ ಕಸ್ಟಡಿಗೂ ಕೂಡ ಪಡ್ಕೊಂಡಿದ್ರು. ಇದೀಗ ಪೊಲೀಸ್ ಕಸ್ಟಡಿ ಅಂತ್ಯವಾದ ನಂತರ ಇವತ್ತು ಏನು ಆ Mandya ದ ಪಿಸಿಜೆ ನ್ಯಾಯಾಲಯಕ್ಕೆ ಆ ಆರೋಪಿ ರವಿಯನ್ನ ಪೊಲೀಸರು ಹಾಜರುಪಡಿಸಿದ್ರು. ಈ ಸಂದರ್ಭದಲ್ಲಿ ಕೋರ್ಟ್ ಆರೋಪಿ ರವಿಕುಮಾರ್ಗೆ ಜಾಮೀನನ್ನು ಕೂಡ ಈಗ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಏನು ಎರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಸಾಕಷ್ಟು ಒಂದು ತೀವ್ರ ವಿಚಾರಣೆ ನಡೆಸಿದಂತ ಪೊಲೀಸರು ಇದೀಗ ಕೋರ್ಟ್ ಮುಖಾಂತರವಾಗಿ ಆತನಿಗೆ ಜಾಮೀನು ಕೂಡ ಸಿಕ್ಕಿರ್ತಕ್ಕಂಥದ್ದು. ಏನು ಆ pakistan ದ ಆ ವಿದೇಶಾಂಗ ಖಾತೆ ಸಚಿವರಾಗಿರ್ತಕ್ಕಂಥವ್ರು ಆ ಪ್ರಧಾನಿ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಏನು ಪ್ರತಿ ಏನು ಹೇಳಿಕೆಯನ್ನ ಕೊಟ್ಟಿದ್ರು. ಅದನ್ನ ಖಂಡಿಸಿ ಆ ಡಿಸೆಂಬರ್ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಆ Mandya ದ ಸಂಜಯ್ ವೃತ್ತದಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಆ ಪ್ರತಿಭಟನೆ ವೇಳೆ ಆ ಮುರ್ದಾಬಾದ್ ಜಿಂದಾಬಾದ್ ಅಂತ ಕೂಗುವಂತ ಸಂದರ್ಭದಲ್ಲಿ ಆ pakistan ಪರವಾಗಿ ಜಿಂದಾಬಾದ್ ಅಂತ ಕೂಗಿದಂತ ಡಣಾಯಕಪುರ ರವಿ ವಿರುದ್ಧ ಈ ಹಿಂದೆನೆ ಒಂದು ದೂರನ್ನ ಕೂಡ ಕೊಡ್ಲಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಆತನನ್ನ ಪೊಲೀಸರು ಬಂಧಿಸಿದಂತೆ ಆ ಕೇವಲ ಒಂದು ಆತನನ್ನ ತಾತ್ಕಾಲಿಕವಾಗಿ ವಿಚಾರಣೆ ನಡೆಸಿ ಒಂದು ಮುಚ್ಚಳಿಕೆಯನ್ನ ಬರ್ಸ್ಕೊಂಡು ವಾಪಸ್ ಕಳಿಸಿದ್ರು. ಇದಾದ ನಂತರದಲ್ಲಿ ಇತ್ತೀ ಇತ್ತೀಚೆಗೆ ಏನು ವಿಧಾನಸೌಧದಲ್ಲಿ pakistan ಪರ ಆ ಘೋಷಣೆಯನ್ನ ಕೂಗಿದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಕೆಸರಾಟ ಎರಚಾಟ ಕೂಡ ಶುರುವಾಯಿತು. ಈ ಸಂದರ್ಭದಲ್ಲಿ ಆ Mandya ದ ವಕೀಲರಾಗಿರ್ತಕ್ಕಂಥ ಕನ್ನಂಬಾಡಿ ಕುಮಾರ್ ಅನ್ನೋರು ಆರೋಪಿ ವಿರುದ್ಧ ಮತ್ತೊಂದು ದೂರನ್ನ ಕೊಟ್ಟಿದ್ರು. ಆ ದೂರನ್ನ ಕೊಟ್ಟ ನಂತರದಲ್ಲಿ ಆ ಪೊಲೀಸರು ತಕ್ಷಣ ಆತನನ್ನ ಬಂಧಿಸಿ ಆ ತಮ್ಮ ವಶಕ್ಕೂ ಕೂಡ ಪಡ್ಕೊಂಡಿದ್ರು. ಈ ಈ ನಂತರದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಎಫ್ಐಆರ್ ಆಗಿ ಆತನ ಬಂಧ ಆದ ನಂತರ ಆದ ನಂತರದಲ್ಲಿ ಎರಡುಗಳ ಎರಡು ದಿನಗಳ ನಂತರ ಇದೀಗ ಕೋರ್ಟ್ ಆತನಿಗೆ ಜಾಮೀನನ್ನು ಕೂಡ ಮಂಜೂರು ಮಾಡಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಪಾಕ್ ಪರವಾಗಿ ಘೋಷಣೆ ಕೂಗಿದ್ದಂತಹ BJP ಕಾರ್ಯಕರ್ತನಿಗೆ ಇದೀಗ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. Mandya ದಲ್ಲಿ ಎರಡು ವರ್ಷಗಳ ಹಿಂದೆ ನಡೆದಂತಹ ಪ್ರಕರಣ, ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಣಾಯಕನಪುರ ರವಿ ಅವರು ಬಂಧನ ಆಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ BJP ಕಾರ್ಯಕರ್ತ ರವಿಗೆ ಜಾಮೀನು ಮಂಜೂರಾಗಿದೆ. ಜಾಮೀನನ್ನ ಮಂಜೂರು ಮಾಡಿ ಪಿಸಿಜೆ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಡಿಸಿದೆ. ಪಾಕ್ ಪರವಾಗಿ ಘೋಷಣೆಗೆ ಸಂಬಂಧಪಟ್ಟಂತೆ ರವಿಯನ್ನ ಪೊಲೀಸರು ಬಂಧಿಸಿದ್ರು. ಇನ್ನು ಯಾವಾಗ ರವಿಯನ್ನ ಬಂಧಿಸುವಂತಹ ಕೆಲಸವನ್ನ ಮಾಡಿದ್ರು ಆ ಕ್ಷಣದಿಂದ ರಾಜಕೀಯ ಕೂಡ ಆರಂಭ ಆಗಿತ್ತು. ಒಂದೆಡೆ ಸಮರ್ಥನೆ, ಮತ್ತೊಂದು ಕಡೆಯಲ್ಲಿ ವಿರೋಧ ಕೂಡ ಆರಂಭ ಆಗಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಾಮೀನು ಮಂಜೂರಾಗಿದೆ.